ಇಪ್ಪತ್ಮೂರರಂದು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ರಾಜ್ಯ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಆದಿಚುಂಚನಗಿರಿ ಶಿಕ್ಷಣ ಸಂಸ್ಥೆಯಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಪ್ರವೇಶ ಪ್ರಕ್ರಿಯೆ, ಸ್ಪರ್ಧೆ ಬಗ್ಗೆ ಮಾಹಿತಿ, ನಗದು ಬಹುಮಾನಗಳ ವಿವರ ಸೇರಿದಂತೆ ಹಲವಾರು ಮಾಹಿತಿಯನ್ನ ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಆದಿಚುಂಚನಗಿರಿ ಪ್ರೌಢಶಾಲೆಯ ಪ್ರಾಂಶುಪಾಲರಾದ ಗುರುರಾಜ್ ಮಾಹಿತಿ ನೀಡಿದರು.
ಆಚರಿಸ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರ ನೂರ ಅರವತ್ತೆರಡನೇ ಜಯಂತ್ಯೋತ್ಸವವು ನಡೀತಾ ಇದೆ. ಈ ಸುಸಂದರ್ಭದಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಭಾರತೀಯ ಸಂವಿಧಾನವನ್ನು, ರಾಜ್ಯಾಡಳಿತ ಹೇಗೆ ನಡೆಯುತ್ತೆ ಅನ್ನೋದನ್ನು, ಭಾರತದ ಭೂಗೋಳದ ಬಗ್ಗೆ, ಇತಿಹಾಸದ ಬಗ್ಗೆ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಗ್ಗೆ, ಹೀಗೆ ಹತ್ತು ಹಲವು ವಿಷಯಗಳ ಬಗ್ಗೆ, ಹಾಗೆ ಅವರ ಸಾಮಾನ್ಯ ಜ್ಞಾನ ಜ್ಞಾನವನ್ನು ವೃದ್ಧಿಸುವಂತಹ ನಿಟ್ಟಿನಲ್ಲಿ ರಸಪ್ರಶ್ನೆ ಕಾರ್ಯಕ್ರಮವೊಂದನ್ನು, ರಸಪ್ರಶ್ನೆ ಸ್ಪರ್ಧೆ ಕಾರ್ಯಕ್ರಮವೊಂದನ್ನು ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಇದೇ ತಿಂಗಳ ಇಪ್ಪತ್ತ್ಮೂರನೇ ತಾರೀಕು ಗುರುವಾರ ಶ್ರೀ ಆದಿಚುಂಚನಗಿರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ಇಟ್ಕೊಂಡಿದೆ. ಈ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಸುಮಾರು ಸಾವಿರದಿಂದ ಸಾವಿರದ ಐನೂರು ವಿದ್ಯಾರ್ಥಿಗಳು ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಈ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಭಾಗಿಯಾಗಲಿಕ್ಕೆ ಪತ್ರಿಕಾ ಮಿತ್ರರ ಸಹಕಾರವನ್ನು ಕೋರ್ತಾ ಇದ್ದೇನೆ. ತಾವುಗಳು ಹೆಚ್ಚು ಸುದ್ದಿಯನ್ನು ಪ್ರಕಟ ಮಾಡಿದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಆಗುತ್ತೆ. ಎಂಟನೇ ತರಗತಿಯಿಂದ, ಒಂಬತ್ತನೇ ತರಗತಿಯಿಂದ ಮತ್ತು ಹತ್ತನೇ ತರಗತಿಯಿಂದ ಪ್ರತಿ ಶಾಲೆಯಿಂದ ತಂಡಗಳನ್ನು ಕಳಿಸಿಕೊಡಬೇಕು ಅಂತ ಹೇಳಿ ಶಾಲೆಗಳಿಗೆ ಮನವಿಯನ್ನು ಮಾಡಿದ್ದೇವೆ. ಈ ಸ್ಪರ್ಧೆಯಲ್ಲಿ ಹದಿನೆಂಟನೇ ತಾರೀಕಿಗೆ ಆನ್ಲೈನ್ ರಿಜಿಸ್ಟ್ರೇಷನ್ಗೆ ಲಾಸ್ಟ್ ಡೇಟ್ ಅಂತ ಹೇಳಿ ಹೇಳಿದ್ರು, ಆನ್ the spot ರಿಜಿಸ್ಟ್ರೇಷನ್ಗೆ ಅವಕಾಶ ಇರುತ್ತೆ. ಹಾಗಾಗಿ ಇಪ್ಪತ್ತ್ಮೂರನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಆನ್ the spot ರಿಜಿಸ್ಟ್ರೇಷನ್ಗೆ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದೇವೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭಾಗಿಯಾಗಲಿ ಅಂತ ಹೇಳಿ. ಭಾಗಿಯಾದಂತಹ ತಂಡಗಳಿಗೆ ಮೂರು ಹಂತಗಳಲ್ಲಿ ರಸಪ್ರಶ್ನೆ ಸ್ಪರ್ಧೆಯನ್ನು ನಡೆಸಲಾಗುತ್ತೆ. ಮೊದಲನೇ ಹಂತ ಪ್ರಾಥಮಿಕ ಹಂತ. ಈ ಹಂತದಲ್ಲಿ ಆಡಿಯೋ ವಿಜುವಲ್ ಕ್ವೆಶನ್ಸ್ಗಳನ್ನ ಕೇಳಲಾಗುತ್ತೆ, ಬಟ್ ರೆಸ್ಪಾನ್ಸ್ನ ಅವರು ಲಿಖಿತ ರೂಪದಲ್ಲಿ ಕೊಡ್ತಾರೆ. ಭಾಗಿಯಾದಂಥ ಎಲ್ಲ ತಂಡಗಳು ಈ ರೀತಿ ಪ್ರಿಲಿಮಿನರಿ ಸುತ್ತಿನಲ್ಲಿ ಭಾಗಿಯಾದ ನಂತರ ಇನ್ನೂರ ಐವತ್ತು ವಿದ್ಯಾರ್ಥಿಗಳಿರುವಂತಹ ನೂರ ಇಪ್ಪತ್ತೈದು ತಂಡಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತೆ ಸೆಮಿಫೈನಲ್ ಹಂತಕ್ಕೆ.
ಈ ಎಲ್ಲ ಇನ್ನೂರೈವತ್ತು ಮಕ್ಕಳಿಗೂ ಶ್ರೀ ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ವಜ್ರ ಮಹೋತ್ಸವ ಆಚರಿಸ್ತಾ ಇರುವಂತಹ, ಭಾರತದ ಸಂವಿಧಾನದ ವಜ್ರ ಮಹೋತ್ಸವವನ್ನು ಆಚರಿಸ್ತಾ ಇರುವಂತಹ ವಿಶೇಷವಾದಂಥ ಸಂದರ್ಭದಲ್ಲಿ ಅದಕ್ಕೋಸ್ಕರನೇ ವಿಶೇಷವಾಗಿ ತಯಾರು ಮಾಡಿರುವಂತಹ ಮೆಡಲ್ಸ್ಗಳನ್ನು ಅವರಿಗೆ ಕೊಡಲಾಗುತ್ತೆ. ಅವರ ಸಾಧನೆಗೆ ಬೆನ್ನು ತಟ್ಟಿ ಪ್ರೋತ್ಸಾಹ ನೀಡುವ ರೀತಿಯಲ್ಲಿ ಮತ್ತು ಒಂದು ನೆನಪಿಗೆ ಉಳಿಯೋ ರೀತಿಯಲ್ಲಿ. ಆ ಇನ್ನೂರೈವತ್ತು ಮಕ್ಕಳಿಗೆ ಸೆಮಿಫೈನಲ್ ಹಂತ ನಡೆದಾಗ ಅದು ಸಹ ದೃಶ್ಯ ಮತ್ತು ಧ್ವನಿ ಆಧಾರಿತ ಪ್ರಶ್ನೆಗಳ ಸುತ್ತಾಗಿರುತ್ತೆ. ಅದರಿಂದ ಆಯ್ಕೆಯಾದಂತಹ ಆರು ತಂಡಗಳಿಗೆ ಫೈನಲ್ಸ್ಗೆ ತೆಗೆದುಕೊಂಡು ಹೋಗಲಾಗುತ್ತೆ. ಫೈನಲ್ಸ್ನಲ್ಲಿ ಈ ಆರು ತಂಡಗಳಿಗೆ ಆಡಿಯೋ ವಿಜುವಲ್ ಕ್ವಶನ್ಸ್ಗಳನ್ನ ಮೌಖಿಕವಾಗಿ ಕೇಳಲಾಗುತ್ತೆ. ಹಾಗೆ ಮೌಖಿಕವಾಗಿ ಈ ಒಂದು ಸ್ಪರ್ಧೆಯನ್ನು ಕೊನೆಯಲ್ಲಿ ನಡೆಸಲಾಗುತ್ತೆ. ಇದರಲ್ಲಿ ಮೊದಲನೇ ಸ್ಥಾನವನ್ನು ಪಡೆಯುವಂತಹ ತಂಡಕ್ಕೆ ಮೂವತ್ತು ಸಾವಿರ ರೂಗಳ ನಗದು ಬಹುಮಾನ, ಎರಡನೇ ಸ್ಥಾನವನ್ನು ಪಡೆಯುವಂತಹ ತಂಡಕ್ಕೆ ಇಪ್ಪತ್ತು ಸಾವಿರ, ಮೂರನೇ ಸ್ಥಾನವನ್ನು ಪಡೆಯುವಂಥ ತಂಡಕ್ಕೆ ಹತ್ತು ಸಾವಿರ ಕ್ಯಾಶ್ ಪ್ರೈಸ್ ನೀಡಲಾಗುತ್ತೆ. ಹಾಗೆಯೇ ಮೂರು ಮೊದಲನೇ ಸ್ಥಾನದಲ್ಲಿರುವಂತಹ ತಂಡಗಳಿಗೆ ಟ್ರೋಫಿಗಳನ್ನು ವಿತರಿಸಲಾಗುತ್ತೆ. Winners trophy, first runners up, second runners up ಅಂತ ಹೇಳಿ. ಹಾಗೆ ಫೈನಲ್ನ ತಲುಪಿದಂತಹ ಉಳಿದ ಮೂರು ತಂಡಗಳಿಗೆ ಪ್ರತಿ ತಂಡಕ್ಕೆ ಐದು ಸಾವಿರದ ರೀತಿಯಲ್ಲಿ ನಗದು ಬಹುಮಾನವನ್ನು ನೀಡಲಾಗುತ್ತೆ. ಈ ಸ್ಪರ್ಧೆಗಳು ಹೆಚ್ಚು ಅರ್ಥಪೂರ್ಣವಾಗಿ ನಡಿಬೇಕು ಅಂತ ಹೇಳಿದರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭಾಗಿಯಾಗಬೇಕು ಮತ್ತು ಈ ಸ್ಪರ್ಧೆಯ ಮೂಲಕ ದೇಶದ ಬಗ್ಗೆ, ಇತಿಹಾಸದ ಬಗ್ಗೆ, ಭಾರತದ ಸಂವಿಧಾನದ ಬಗ್ಗೆ, ಭಾರತದ ವಿಜ್ಞಾನ ತಂತ್ರಜ್ಞಾನದ ಬಗ್ಗೆ, ಭಾರತದ ವಿವಿಧ ಮಜಲುಗಳ ಬಗ್ಗೆ ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಒಂದು ಪ್ರಯತ್ನಕ್ಕೆ, ಒತ್ತಾಸೆಗೆ ನಿಮ್ಮ ಸಹಕಾರ ಇದೆ.